ಮುಂಬರುವ ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕಾ ಪಂಚಾಯತ್ ಚುನಾವಣೆ ಎದುರಿಸಲು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಬೂತ್ ಮಟ್ಟದಿಂದ ಸಿದ್ಧರಾಗಬೇಕು ಎಂದು ಜೆಡಿಎಸ್ ಪಕ್ಷದ ಕಲಬುರಗಿ ಜಿಲ್ಲಾಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ಕರೆ ನೀಡಿದರು. ಸೇಡಂ ಮತಕ್ಷೇತ್ರದ ಮುಧೋಳ ಗ್ರಾಮದಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಎಚ್ ಡಿ ದೇವೇಗೌಡರು, ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ಎಚ್ ಡಿ ಕುಮಾರಸ್ವಾಮಿ ಅವರ ಆಡಳಿತದಲ್ಲಿ ಜಾರಿ ಮಾಡಿರುವ ರೈತರ ಸಾಲ ಮನ್ನಾ, ಗ್ರಾಮ ವಾಸ್ತವ್ಯ, ನೀರಾವರಿ ಯೋಜನೆ ಸೇರಿದಂತೆ ಅನೇಕ ಜನಪರ ಕಾರ್ಯಕ್ರಮ ಜಾರಿ ಮಾಡಿದ್ದು, ಜೆಡಿಎಸ್ ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ತಿಳಿಸಲು ಬೂತ್ ಮಟ್ಟದಿಂದ ಜೆಡಿಎಸ್ ಪಕ್ಷವನ್ನು ಸಂಘಟಿಸಬೇಕು. ರಾಜ್ಯ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಸ್ಥಳೀಯ ಕಾರ್ಖಾನೆಗಳಲ್ಲಿ ಸ್ಥಳೀಯ ನಿರುದ್ಯೋಗ ಯುವಕರಿಗೆ ಉದ್ಯೋಗ ನೀಡಲು ಆಗ್ರಹಿಸಿ ಪಕ್ಷದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಕಾಂಗ್ರೆಸ್ ಪಕ್ಷ ತೊರೆದು ಗ್ರಾಮದ ಮುಖಂಡರಾದ ಬಸರಡ್ಡಿ ಕೊಡಗಂಟಿ, ವೆಂಕಟಪ್ಪ, ನಾಗಪ್ಪ ಅವರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾದರು.
ಹೇಳಕ್ ಬಯಸ್ತೇನೆ ಇನ್ನೊಂದು, ಸುಮ್ಮನೆ ಸುಮ್ಮನೆ ಅವು ಕಾಟಾಚಾರಕ್ಕ ಬರೀ ಎಮ್ ಎಲ್ ಎ ಅಲ್ಲಕ್ಕ ಇಂಪಾರ್ಟೆಂಟ್ ಅಲ್ಲ. ಎಮ್ ಎಲ್ ಎ ನಿಮ್ಮ ಆಶೀರ್ವಾದದಿಂದ ಯಾವಾಗ ಒಂದು ಸಮಯ ಬಂದೇ ಬರ್ತದೆ. ನಮ್ಮ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಸೇಡಂ ತಾಲೂಕು ನೋಡ್ರಿ, ಇವತ್ತು ಇಷ್ಟೊಂದು ಫ್ಯಾಕ್ಟ್ರಿಗಳು ಇದ್ರು ಪಾಪ ಬಹಳಷ್ಟು ಯುವಕರು ಇವತ್ತು ಪಾಪ ಉದ್ಯೋಗ ಇಲ್ಲ. ಎಲ್ಲೋ ಹೋಗ್ತಾರ ಪಾಪ ಬೆಂಗಳೂರ ಬೆಂಗಳೂರ ಅಲ್ಲಿ ಇಲ್ಲಿ ಹೋಗ್ತಾರ, ಮತ್ತೆ ವಾಪಸ್ ಬರ್ತಾರೆ. ಈಗ ನೋಡಿ, ನಮ್ಮ ಅಣ್ಣ ಅಂದ್ರೆ ಇವ್ರ ಮಗನೇ ಬೆಂಗಳೂರಲ್ಲಿ ದೊಡ್ಡ ಕಂಪನಿಗಿದ್ದ, ಊಟ ಸೆಟ್ ಆಗಿಲ್ಲ, ವಾಪಸ್ ಬಂದ. ಅದು ಮತ್ತೆ ಅದೇ ಪರಿಸ್ಥಿತಿ ಅಂತ ಹಂಗೆ ಆಗ್ಬಾರ್ದು ಅಂತೇಳಿ ನಾವೇನ್ ಮಾಡ್ಲತ್ತಿದೀವಿ, ಇವ್ರ ಮುಖಾಂತರ ಸಮೀಪ ಸಮೀಪ ಅಂದ್ರೆ ಕೂಡ ಸಮೀಪ ಅಂದ್ರೆ ಇಲ್ಲೇ ನಮ್ಮ ಹೈದರಾಬಾದ್ ನಮಗೆ ಸಮೀಪ ಆಗ್ತದೆ ಒಂದು ಎರಡು ಗಂಟೆ, ಅಥವಾ ಜಹೀರಾಬಾದ್ ಅಥವಾ ಪುಣೆ ಲಾಸ್ಟ್. ಭಾಳ ದೂರ ಆರಾರು ಏಳ್ನೂರು ಏಳ್ನೂರು ಕಿಲೋಮೀಟರ್ ನಮ್ಮ ಹುಡುಗರು ಹೋಗ್ಬಾರ್ದು ಅಂತೇಳಿ ಇಲ್ಲೇ ದೊಡ್ಡ ದೊಡ್ಡ ಕಂಪ್ನಿಗಳು ಒಂದು ಸುಮಾರು ಒಂದು ನೂರು ಕಂಪ್ನಿಗಳ ಜೊತೆ ಟೈಅಪ್ ಮಾಡ್ಕೊಂಡು ಅವ್ರ ತಂಡದ ಜೊತೆ ನಾವು ಭಾಳ ಲಕ್ಷಾನುಗಟ್ಟಲೆ ಖರ್ಚು ಮಾಡುತ್ತೀವಿ. ಅವ್ರ ಜೊತೆ ಇದ್ದು ಒಂದು ಸೇಡಂ ಒಳಗ ಜಿಲ್ಲಾ ಪಂಚಾಯತ್ ಹೆಡ್ ಕ್ವಾರ್ಟರ್ ಒಳಗೆ ಒಂದೊಂದು ಟ್ರೈನಿಂಗ್ ಸೆಂಟರ್, ಎಲ್ಲ ಹುಡುಗರಿಗೆ ಒಳ್ಳೇದಾಗಲಿ ಅಂತೇಳಿ ಈಗ ಅದನ್ನು ಪ್ರಾರಂಭ ಆಗ್ತದೆ. ನಮ್ಮ ಜೊತೆ ಅವ್ರು ಪ್ರತಿ ಹಳ್ಳಿಗೆ ಬರ್ತಾರೆ. ನೀವೆಲ್ಲ ಕಾರ್ಯಕರ್ತರು ಅವ್ರು ಸಾಥ್ ಕೊಡ್ಬೇಕು. ಯಾರ್ಯಾರು ಹುಡುಗರು ಅವ್ರ ಬ್ರೋಚರ್ ಹಂಚಕ್ಕ, ಯಾರು ವಿದ್ಯಾವಂತರಿಲ್ಲ, ಮತ್ತು ವಿಧವೆ ವಿನೇತರಿಗಿರೋರು ಹೆಣ್ಮಕ್ಳಿಗೂ ಸ್ಕೀಮ್ ಅದು, ಬರೀ ಗಂಡ್ಮಕ್ಳಿಗೆ ಅಷ್ಟೇ ಅಲ್ಲ. ಮನೆ ಕೂತೆ ಅವ್ರಿಗೆ ಏನಂದ್ರೆ ಕೆಲಸ ಹಚ್ಚೋದು, ಏನಾದರೂ ಬಟ್ಟೆ ಹೊಲ್ದು ಕೊಡೋದು, ಇವು ಡಿಸೈನಿಂಗ್ ಮಾಡ್ಕೊಡೋದು, ಅದು ಟ್ರೈನಿಂಗ್ ಕೊಡ್ತಾರ ಅವ್ರು. ಎಲ್ಲಿ ಬೇರೆ ಕಡೆ ಹೋಗೋ ಜರೂರತ್ತಿಲ್ಲ. ಹಾ, ಅದು ಕೆಲ್ಸಕ್ಕೆ ನಾವು ಸುಮಾರು ಐವತ್ತರಿಂದ ಒಂದು ಕೋಟಿ ರೂಪಾಯಿ ಖರ್ಚು ಮಾಡತ್ತೀನ. ಎದಕ್ಕೆ ಮಾಡತ್ತೀನಿ ಅಂತಂದ್ರೆ ಅದು ಶಾಶ್ವತ ಆಗಲಿ, ನಮ್ಮ ಜನರಿಗೆ ಅನುಕೂಲ ಆಗಲಿ ಅಂತ. ಇಲ್ಲಿ ನೋಡ್ರಿ, ಇಲ್ಲಿನ ಮಂತ್ರಿಯವರೇ ಕೌಶಲ್ಯ ಅಭಿವೃದ್ಧಿ ಸಚಿವರು, ಎಷ್ಟೋ ನೌಕರಿ ಅಡಿಚ ವರ್ಷ ಒಳಗೆ ಯಾರಿಗೆ ಸುಟ್ರೆ ಎಲ್ಲ ಎಲ್ಲ ಯುವಕರು ಪಾಪ ಇಲ್ಲೇ ಉದ್ಯೋಗ ಮೇಳ ಮಾಡಿದ್ರು, ವಾಪಸ್ಸೇ ಬಂದ್ರು. ಸುಮ್ಮನೆ ಯಾರು ಒಂದಿಂದ ಎರಡು ದಿನದ ಉದ್ಯೋಗ ಮೇಳ ಬರೀ ತೋರ್ಕೊ ತೋರ್ಸೋಲ್ಗಾತು. ಅದಕ್ಕೆ ನಾ ಶಾಶ್ವತ ಇದ್ರೆ ಮಾತ್ರ ನಾ ಮಾಡ್ಬೇಕಂತೇಳಿ ನಾವು ಉದ್ಯೋಗ ಮೇಳ ಮಾಡಿದ್ದೇವೆ. ನಿಮ್ಗೆ ಗೊತ್ತಿರಲಿ ಪಂಚರತ್ನ ಒಳಗೆ, ಅದ್ರದ್ದು ಒಂದಿನ ಎರಡು ದಿನ ನಮಗೆ ಸಕ್ಸಸ್ ಆಗಿಲ್ಲ. ಅದಕ್ಕೆ ಪರ್ಮನೆಂಟ್ ಆಗ್ಬೇಕು. ನಮ್ಮ ಎಲ್ಲ ಸಂಪೂರ್ಣ ತಾಲೂಕುಗಳ ಎಲ್ಲ ಯುವಕರಿಗೆ ಮೊದಲು ಉದ್ಯೋಗ ಸಿಗಬೇಕಂತೇಳಿ ನಾ ದೊಡ್ಡ ಮಟ್ಟದಿಂದ ಅದೊಂದು ಹೋರಾಟ ಮಾಡಿ ಅವರಿಗೆ ಗುರುತಿಸಿ ಭಾಳ ಓಡಾಡಿ ಎಲ್ಲ ಕಡೆ ಓಡಾಡಿ ಆ ಪುಣೆ ಒಳಗೆ ಇದ್ದಂಥ ಕಂಪ್ನಿದಲ್ಲಿ ಕರೆಸಿ ಇವತ್ತು ನಮ್ಮ ಜೊತೆಯಲ್ಲಿ ಅವ್ರಿಗೆ ರೂಮ ಗೀಮ ಅವ್ರಿಗೆಲ್ಲ ಕಲ್ಯಾಣ ಮಂಟಪ ಟೈಪ್ ಮಾಡ್ಕೊಡ್ತೀವಿ. ಇಲ್ಲಿನೂ ಒಂದು ಕಲ್ಯಾಣ ಮಂಟಪ, ಪ್ರತಿ ಜಿಲ್ಲಾ ಪಂಚಾಯತಿ ಒಂದು ಕಲ್ಯಾಣ ಮಂಟಪ ಇರ್ತದೆ. ಅಲ್ಲಿ ಅವ್ರು ಟ್ರೈನಿಂಗ್ ಕೊಡ್ತಾರೆ, ಅಭ್ಯಾಸ ಟ್ರೈನಿಂಗ್ಗಳು ಪಾಸ್ ಆದವ್ರಿಗೆ ಉದ್ಯೋಗ ಕೊಡಬೇಕು. ಆದಷ್ಟು ಜನರಿಗೆ ಏನಪ್ಪಾ ಅಂದ್ರೆ ನೌಕರಿ ಹಚ್ಚಂತ ಕೆಲಸ ಮಾಡ್ಬೇಕು. ಮತ್ತು ಇಲ್ಲಿ ಸ್ಥಳೀಯಲ್ಲೇ ಯಾ ಯಾರಿಗೂ ಇವತ್ತು ನೌಕರಿ ಸಿಗ್ತಾ ಇಲ್ಲ. ನೋಡ್ಲಿರ್ತೀರಿ, ಸಿಮೆಂಟ್ ಫ್ಯಾಕ್ಟ್ರಿಗಳು ಇದ್ರೂ ನಮ್ಮವ್ರು ಯಾರಿಗೂ ನೌಕರಿ ಇಲ್ಲ. ಎಲ್ಲ ನಿಮ್ಮ ನಿಮ್ಮ ಹುಡುಗರುಗಳು ಮನೆಗೆ ಯಾರ ಪಾಪ ಎಲ್ಲ ಬೇರೆ ಕಡೆ ಹೋಗಿ ದಂಧೆ ಮಾಡೋದು. ಅದು ಕಡಿವಾಣ ಹಾಕಂತ ಕೆಲಸ ನಾನು ಗುರಿಯಾಗಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಯಾಗಿ ಇವತ್ತ ನಮ್ಮ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ಗಿಂತ ಮುಂಚಿತವಾಗಿ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತದೆ. ಗ್ರಾಮ ಪಂಚಾಯತ್ ಚುನಾವಣೆ ಒಳಗೆ ನೀವು ನಮ್ಮ ಪಕ್ಷದವ್ರು ಯಾರ್ಯಾರು ನೀವು ನಿಲ್ಬೇಕಂತೀರಿ, ನಿಮ್ಮದೇ ಆದಂತ ಪಟ್ಟೆ ಮಾಡ್ರಿ. ಏನ್ ನಾವು ಪಕ್ಷದ ವತಿಯಿಂದ ನಾವು ಏನ್ ಶಕ್ತಿ ತುಂಬಬೇಕು ಅದು ಪ್ರಾಮಾಣಿಕ ಕೆಲಸದಲ್ಲಿ ನಾ ಶಕ್ತಿ ತುಂಬಂತ ಕೆಲಸ ಮಾಡ್ತೀನಿ. ನಾನು ಚುನಾವಣೆ ಅಷ್ಟೇ ಮಾತಾಡ್ತಾ ಇಲ್ಲ. ಈಗ ನಿಮ್ಮ ಚುನಾವಣೆಗೆ ನಾ ಬಂದಿದ್ದೀನಿ. ಮತ್ತು ಈ ಸಂಘಟನೆಗೆ ಈಗ ಸಾಹೇಬ್ರ ಅಣ್ಣವ್ರು ಅಂದಾಗ ನಾವು ಕಂಟಿನ್ಯೂ ಆಗಿ ಈಗ ಇಲ್ಲೇ ಇರ್ತೀವಿ, ಸೇಡಂ ಒಳಗೆ ಇರ್ತೀವಿ. ಈಗ ನಾನು ಏನ್ ಮಾಡ್ತಾ ಇದ್ದೆ, ಬರೀ ಲಗ್ನ ಮುಹೂರ್ತ ಇದ್ದಂಥ ಕಾರ್ಡ್ ಬಂದಲ್ಲಿ ನಾನು ಬರ್ತಾ ಇದ್ದೆ. ಈಗ ಕಂಟಿನ್ಯೂ ಆಗಿ ಸೇಡಂ ಒಳಗೆ ಅಡಿಚ್ ವರ್ಷ ನಮಗೆ ಇನ್ನೂ ಶಾಸಕರ ಚುನಾವಣೆ ಅದ, ಅದಕ್ಕಿಂತ ಮುಂಚಿತವಾಗಿ ಎಲ್ಲಾ ಚುನಾವಣೆ ಸಿಗ್ತದೆ ಈಗ ನಮ್ಮ ದೈವಕ್ಕೆ. ಅವಾಗ ನಮ್ಮ ದುರ್ದೈವ ಬರೀ ಎಮ್ ಎಲ್ ಎ ಎಲೆಕ್ಷನ್ ಒಂದೇ ಸಿಗ್ತದೆ. ಈಗ ನಮಗ ಗ್ರಾಮ ಪಂಚಾಯತ್ ಚುನಾವಣೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮುನ್ಸಿಪಾಲ್ಟಿ ಚುನಾವಣೆ, ಇವೆಲ್ಲ ಚುನಾವಣೆ ಬರೋದ್ರಿಂದ ಪಕ್ಷದ ಕಾರ್ಯಕರ್ತರುಗಳು ಮತ್ತಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗ್ತಾರೆ.
ಈ ಸಂದರ್ಭದಲ್ಲಿ ಶಿವಶಂಕರಯ್ಯ ಸ್ವಾಮಿ, ಶಿವರಾಮ ರೆಡ್ಡಿ, ಹೇಮಂತ್ ಶಹ, ಜಗದೀಶ್ ಸಜ್ಜನ್, ಮಹೇಶ್ ತಳವಾರ್, ನರಸಪ್ಪ, ಕೃಷ್ಣ ಗುತ್ತೇದಾರ್, ಸೇವಾ ನಾಯಕ್, ಭಾಸ್ಕರ್ ರೆಡ್ಡಿ, ಮಹೇಂದ್ರ ಸೇರಿದಂತೆ ಇತರರು ಇದ್ದರು. Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.